Hello everyone, welcome back to Preethi's Prapancha. Sunday ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಪಾರ್ಟ್ 1 ವ್ಲಾಗ್ನ ಯಾರೆಲ್ಲ ನೋಡಿಲ್ಲ, ಪಾರ್ಟ್ 1 ವ್ಲಾಗ್ ನೋಡಿ, ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡಿ. ಈ ವ್ಲಾಗ್ನಲ್ಲಿ ನಮ್ಮ ಅಣ್ಣಂದಿರಿಗೆ ಹಾಗೆ ನನ್ನ ತಮ್ಮನಿಗೆ ರಾಖಿ ಕಟ್ಟಿರೋಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಮುಂದೆ ಆ್ಯಡ್ ಮಾಡಿದ್ದೀನಿ. ಕಾಮಿಡಿಯಾಗೂ ಇದೆ, ಹಾಗೆ ಫನ್ನಿಯಾಗೂ ಇದೆ, ಮತ್ತು ಎಂಟರ್ಟೈನಿಂಗ್ ಆಗೂ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ತಮ್ಮನಿಗೆ ರಾಖಿ ಕಟ್ತೀನಿ, ದುಡ್ಡು ರೆಡಿ ಮಾಡ್ಕೊಂಡ್ರೆ ಹೇಗೆ ಹೇಳ್ತಿದ್ದಾನೆ ನೋಡಿ.
ನಮ್ಮ ಅಪ್ಪ ಕೊಡಲ್ಲ, ನೀನು ಕೊಡು.
ಆಯ್ತು, ಕೊಟ್ಕೊ. ಇದ್ರೆ ನೀನೇ ಕೊಟ್ಬಿಟ್ಟು ಹೋಗು.
ಹ್ಞೂ, ನನ್ನ ಕಾಲಿಗೆ ಬೀಳು ಕೊಡ್ತೀನಿ, ಆಶೀರ್ವಾದ ಮಾಡಿಬಿಟ್ಟು. ಹೇಳು, ಇಲ್ಲಿ ವಿಡಿಯೋದಲ್ಲಿ ಹೇಳು. ಹೇಳ ತಿರುಗ್ಲ ಈ ಕಡೆಗೆ.
ಕೊಡ್ತಿಲ್ಲ, ಅವ್ರು ನೋಡ್ತಾರೆ ಬಿಡು ಅಲ್ಲೇ.
ಬೇಡ, ಹೇಳು. ಕಂಡೀಷನ್ ಮೇಲೆ ಕಟ್ಟಿಸ್ಕೊಂತವನೆ ರಾಖಿನ, ಹೇಳು. ರಾಖಿ ಕಟ್ಟಕ್ಕಿಂತ ಮುಂಚೆನೆ ನನ್ನ ತಮ್ಮ ಕಂಡೀಷನ್ ಆಗ್ತವನೆ.
2 ರೂಪಾಯಿ ಕೊಡ್ತೀನಿ ಅಂತ.
ಯಾರ ಮನೆ ಇಸ್ಕೊಂಬಂದೆ? ಯಾರ ಮನೆ ಇಸ್ಕೊಂಬಂದೆ?
ಬರೋರಿಗೆ.
ಇಲ್ಲ ಬಾ.
ಇಲ್ಲೇ ಕಟ್ಲೆ ಏನಾಕಿರ?
ಏ ಬಾ, ಈ ಮಂಗ ಬಾ.
ಏ ಬಾ, ನಮ್ಮ ಅಕ್ಕನೇ ಕಡಿಕಿರ ಅಲ್ಲಿ.
ನಾನು ಹೇಳ್ತಾನೆ 100 ರೂಪಾಯಿ ಮೇಲೆ ಕೊಡಿಕಿರ.
ಅಯ್ಯೋ, ಅಷ್ಟು ಸೇಮ್ ಸೇಮ್.
ಏನಿಲ್ಲ, ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ, ಫೇಸ್ಬುಕ್ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ. ಏನು ನೀನು ಬಿಟ್ಟಿದ್ದು?
ಅಯ್ಯಪ್ಪ,
ತಗೋ ಮಮ್ಮಿ, ಮಮ್ಮಿ ಹಿಡ್ಕೊ.
ಮಮ್ಮಿ ಕೊಡ್ತದೆ, ಇಸ್ಕೊ, ನಾನು ಬರ್ತೀನಿ.
ಮಮ್ಮಿ ನಾನು ಕಟ್ಸ್ಕೊತಿದ್ರೆ ರಾಕಿಯ.
ಬಿಡು ಫೋನ್ ಬಿಡು, ಕುತ್ಕೋ. ಮಮ್ಮಿ ಹತ್ರದಲ್ಲೇ ತೆಗಿ, ಜಾಸ್ತಿ ದೂರಕ್ಕೆ ಹೋಗ್ಬೇಡ.
ಸ್ಟಾರ್ಟ್ ಮಾಡಿದ್ಯಾ?
ನೋಡ್ಕೊ ಬರ್ತೀನಿ ನೀನು. ಮಮ್ಮಿ ಇಲ್ಲಿ ಬೆರಳು ಮುಚ್ಕೊತದೆ ನಿಂದು.
ಮತ್ತಲ್ಲ.
ಇನ್ನೊಂದ್ಸರಿ ಹತ್ರಕ್ಕೆ ಬಾ.
ಹ್ಞೂ,
ಆ ಡೋರ್ ಏನು ತೋರಿಸ್ಬೇಡ, ನಮ್ಮಿಬ್ರನ್ನ ತೋರಿಸು ಸಾಕು.
ಓಕೆ ಕೊಡ್ನಾ?
ಬೇಡ, ಆನಾಗೈತೆ, ಐತೈತೆ, ಇಲ್ಲ ಐತೈತಲ್ಲ, ನಂಬರ್ ಬರ್ತದೆ.
ನನಗೆ ಹಾಂ.
ಸುಮ್ಮನೆ ಏನಾರು ಓದ್ತಾ ಇರು.
ಹ್ಞೂ,
ನೀನು ಇಟ್ಟಿದ್ಯಲ್ಲ ಅದ್ರ ಮೇಲೆ ಇಡ್ನಾ?
ಹ್ಞೂ, ಬಿಡು ಸಾಕು. ಇನ್ನೊಂಚೂರು ದಪ್ಪಾಗಿರೋ ತರ್ಬೋದಾಯ್ತು.
ದಪ್ಪಾಗಿರೋದು ಬೇಕು ಅಂತಾನೆ ಹುಡುಕ ತಂದಿರೋದು.
ಹ್ಞೂ,
ಹೋದ ವರ್ಷ ಕಟ್ಟಿದ್ ಏನ್ ಮಾಡ್ದೆ?
ಅದೆಲ್ಲ ಎಸ್ತಿನ ಬಿದ್ದಿರ್ಬೇಕು. ಲೂಜ ಕಟ್ಟು. ಅಯ್ಯೋ,
<laughs> ಇನ್ನೊಂಚೂರು ಹಾಕ್ಲ ಅವಳಿಗೆ?
ಈ ಸ್ವೀಟ ತಿಂತ ಇದ್ರೆ ಇಲ್ಲೇ ಮಡಿಕತ್ತಿಂದ ಆಡೆಲ್ಲ ಉಡ್ಬಿಡ್ತೀನಿ ಆಚೆ ಕಡೆಗೆ.
ಹ್ಞೂ. <laughs>
ದುಂಡಕ್ ಸೀದ್ಬಿಟ್ಟೆ
ಸುಮ್ಮನೆ ಇರ.
ಕೆಲೆ. ಸಾಕು ಬಿಡು.
ಇರು, ದುಡ್ಡು ಕೊಡ್ಬೇಕು, ಬರ್ತೀನಿ.
ಹ್ಞೂ,
ಹಾಗೆ ಹಿಡ್ಕೊ ಮಮ್ಮಿ, ಆಫ್ ಮಾಡ್ಬೇಡ.
ಆಫ್ ಮಾಡಿ ಈಗ, ಸಾಕು.
ಆಫ್ ಮಾಡ್ಬೇಡ ಕಣ್ ಮಮ್ಮಿ, ಆಫ್ ಮಾಡ್ಬೇಡ.
ಬರ್ತಾಳೆ ತಡಿ, ಕೈ ಹೊಡ್ತಾಳಲ್ಲ, ಆಗಿದ್ದು ಮಾಡ್ತೀನಿ.
ಹ್ಞೂ,
ತೆಗಿ ತೆಗಿ ತೆಗಿಲ ಜಲ್ದಿಯಾ, ತೆಗಿಲ ತೆಗಿಲ.
ಆಫ್ ಮಾಡ್ಬೇಡ ಮಮ್ಮಿ, ಆಫ್ ಮಾಡ್ಬೇಡ.
ಆಫ್ ಮಾಡು, ಸಾಕು.
ಹಾಕು ಹಾಕು.
ಇಲ್ಲ,
ಇರು ಮಮ್ಮಿ, ನಿನ್ ಮಗ ಕಾಲು ಬೀಳ್ತಾನೆ, ಬಿಡ್ಲ ಬಿಡು, ಆಶೀರ್ವಾದ ಮಾಡ್ತೀನಿ.
ಬೀಳ್ತಾರೆ ಕಾಲ್ಗೆ, ಬೀಳ್ ಬೀಳ್ಬೇಕಾರೆ ಕಾಲ್ಗೆ
ಆಶೀರ್ವಾದ.
ಅಣ್ಣಗೆ ತೆಗಿ ಬಿಡದೆ, ಬೀಳು ಬೀಳು ಬೇಗ ಬೀಳು ಬೀಳು ಬೀಳ ಬೀಳ.
ಬೀಳ್ತಾರೆ. 10 ರೂಪಾಯಿ ಅದೇ.
ಏ ಮಾಡ್ಕಲ್ಲ, ಏನಾಕಿಲ್ಲ.
ಐ ಮನೆಗೆ ಸುಮ್ಮನೆ ಬೀಳಿ ಗಿಳಿ ಕಡ್ದಡಿ
ಏಯ್ ಮಾಡ್ಕೊ ಅಕ್ಕಲು ಮಾಡ್ಕಲ್ಲ. ಏಯ್ ಮಾಡ್ಕೊ, ಏನಾಕಿಲ್ಲ.
ಐತೆಲ್ಲ.
ಬುಳೆ ಸಾಕು.
ಕುಡಿ ಬೇಗ ಬೇಗ.
ಆಫ್ ಮಾಡು ಮಮ್ಮಿ, ಕೊಡ್ತೀನಿ ನಾನೀಗ.
ಬೇಡ, ಆಫ್ ಮಾಡಬೇಡ ಕಣ್ ಮಮ್ಮಿ.
ಆಫ್ ಮಾಡು, ಕೊಡ್ತೀನಿ.
ಬೇಡ, ಹಾಕು.
ಅಕ್ಕ ಅಕ್ಕ.
100 ರೂಪಾಯಿನೇ ಇರೋದು.
ಎಲ್ಲ ನಾಲ್ಕು ಪರವಾಗಿಲ್ಲ, ಬೇಜಾರೇನು ಮಾಡ್ಕೊಳಿಕ್ಕಿಲ್ಲ ನಾನು.
ತಗೋ, ಸಾಕು, ಮಡಿಕೈತೆ. ತಗೋ, ಮಡಿಕೋ, ಓಲೈತೆ. ಇದು ಕುಡಿಗ್ಲಕಂದ್ ನಡಿ.
ಹಾಕು, ಸಿಕ್ಕಿಲ್ಲ.
ಹಾಂ,
ಹಾಕು, ಪರವಾಗಿಲ್ಲ. ಧೈರ್ಯ ಮಾಡಿ ಕೊಟ್ಬಿಟ್ಟವನೆ ಎರಡು ನೋಟ. ಬುಡ್ಲ ಇರ್ಲಿ, ಏನಾಯ್ತದೆ? ಯಾಕೆ ಕುದ್ರಕೋತೈದಿ?
ಎಲ್ಲ ಒಳಗೆ
ಗೊತ್ತಾಗ್ಬೇಡ್ವಾ ಬೇರೆಯವ್ರಿಗೆ ರಾಖಿ ಕಟ್ಸ್ಕೊ ಬಂದವನೆ ಅಂತ?
ಗುಳು ಗುಳು ಅಂತದೆ ಒಳಗೆ.
ಎಲ್ಲ ತಿರ್ಗೋಯ್ತು ಎಲ್ಲ.
ಏಕೆ, ಏನು ಇಟ್ಲೇ ಇಲ್ವಾ?
ಹೋದ ವರ್ಷದ ರಾಖಿ ಎತ್ತದ ಈ ಕಡೆಗೆ ತಿರುಗ್ಸು. ಫೋಟೋ ತೆಗೆಸ್ಕೊಳ್ಳ, ಫೋಟೋ ತಗೊಳ್ಳೋದ ಬಾ. ಇದು ನಾನೇ ಮಾಡಿದ್ ರಾಖಿ ಹೋದ ವರ್ಷ. ಬಾ, ಫೋಟೋ ತೆಗೆಸ್ಕೊಳ್ಳೋಣ. ಇಲ್ಲಿ ನಿಂತ್ಕೊಳ್ಳೋದು, ಆ ಕಡೆ ಬೀದಿ ಕಾಣಿಸ್ತದೆ. ಇಲ್ಲಿ ತಗೊಳ್ಳೋದ ಡೂಡು. ಇದು ಗಾಡಿ ಒಂಚೂರು ಮುಂದಕ್ಕೆ ನಿಲ್ಸಿದ.
ಇಲ್ಲಿಗೆ
ಇಲ್ಲಿ ನಿಂತ್ಕೊಂತೀವಿ. ಇಲ್ಲಿ ನಿಂತ್ಕೊಳ್ಳೋದ, ಇಲ್ಲಿ ತೆಗಿತೆ. ಇಲ್ಲಿ ನಿಂತ್ಕೊಂಡು ತೆಗಿಯೋಕ್ಕಾಗಲ್ವಲ್ಲ. ಮಾಮಿ ನೋಡ್ ಮಮ್ಮಿ.
ಮೂಳೆ ಬೇಡ, ಹಾಕದೆ ಅದು.
ಬೇಕಾಗಿಲ್ಲ.
ಇನ್ನೊಂದ್ಸತಿ ತಗೋಬಾ ಬಿರಿಯಾನಿ.
ಹಾಕ್ತಿದ್ದಾರೆ.
ಹಾಕ್ತೀನಿ ಈಗ ಮೂಳೆ ಒಳಕ್ಕೆ. ತಗೋ ಬಿರಿಯಾನಿ.
ಚೆನ್ನಾಗಿಲ್ವಂತೆ, ತರ್ಬೇಡ ಬಿಡು.
ಬರಗಿದೆ.
ಅಲ್ವಲ್ಲ ಮತ್ ಬಿಡು. ವೈಟ್ ರೈಸ್ ತಗೋಬಾ ಮಮ್ಮಿ, ಗ್ರೇವಿಗೆ ಹಾಕೊಡು.
ಇಲ್ಲೇ ಇದ್ವಲ್ಲ ಈ ಪಾಟಿ.
ಅಥವಾ ಇಲ್ಲೇ ಹಾಕಿನ. ಬೀಳೆ ಮಾಡ್ಬಿಟ್ಟಾಳೆ ತಾಯಮ್ಮ, ಹುಡುಕ್ತಾಳೆ. ಅಯ್ಯೋ ತಗರವ್ವ, ಇದದು.
ನಾ ಕಟ್ಟಾದ ಕಟ್ ಮಾಡ್ಕೊಂಬ.
ಓಹೋ, ನೀನು ಒಂದ್ ಕಟ್ಬೇಕಾ? ಏನ್ ಈ ಪಾಟಿ ತುಂಬಾ ತುಂಬ್ಕೊಂಡಾರ ಕುಂಕುಮ?
ಅಯ್ಯೋ ಹೋಗು, ನಿಂಗೆ ಯಾರು ಹೇಳೋರು?
ಅಕ್ಕ ಯಾಕೆ ಚೆಲೋಕಿಲ್ಲ?
ಗೌರವ ಸುಮ್ಮನೆ ಎಷ್ಟು ಮಾತಾಡಿ.
ಯಾವಾಗ?
ವಿಡಿಯೋ ಮಾಡ್ಕೊಂಡೆ.
ಮತ್ತೆ ಆ ಕುಂಕುಮ ಕುಂಕುಮ. ಅವ್ರು ಇನ್ನೂ ಬಂದಿಲ್ಲ. ಜಾಗ ಶಾಂಪು ಜಾಗದ್ದು ಕುತ್ಕೊಂಡು ಎಲ್ಲ ಮಾಡ್ಕೊಳ್ಳ.
ಬಂದೇ ಇಲ್ಲ ಅವ್ರ ಒಳಗಡೆ. ಚಾಡು ಈಗ ಮಾವ ಬತ್ತದೀರೀಗ.
ಹೋಗಿ ಮುತ್ಕಾಟಾಡೆ.
ಅಲ್ಲ, ಆಲ್ ವ್ಯಾನ್ ಬರ್ತದಂತ, ಅವ್ನು ಫಾಸ್ಟಾಗಿ ಬರ್ತಾನೆ ಅಂತ ಹೇಳ್ತಾರ ಹಂಗು.
ಯಾರು?
ತಾಯಮ್ಮ.
ಅರೆ ಬುದ್ಧಿ ಕಲಿ ನೋಡ.
ಬಚ್ಚಕ ಒಳಗೆ ನಮ್ಮಣ್ಣ ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದ್ಬಿಟ್ಟಾನೆ.
ಫಸ್ಟ್ ತಿಂಗಳು ಕರ್ಕೊಬರ್ತೀನಿ, ಮಾಡಿಸ್ಕ ಅವು ಗೊತ್ತಾಯ್ತಿಲ್ಲ.
ಅಂದ್ರೆ ಒಳಗೆ ಹಾಕ್ಬಿಡಂಟೆ ಬಾ.
ಹಾ ಸರಿ, ಕುತ್ಕೋ ಅವಿ.
ತಲೆ ಕೂದಲು ದೇವರು ತಲೆ ಕೂದಲು ಕೇಳಿದ್ಲ.
ಓ.
ಮಗು ಕೊಡ್ಬೇಕು ಗೊತ್ತಾ?
ಆ ಕಡೆ ಹೊಂಡೈತೆ ನೀರು. ವಿಡಿಯೋ ಹಿಂಗೆ ಬರೀ.
ನಮ್ಗೇನು ಕೇಳಿದ್ರ?
ನೀನೇನು ಕೊಟ್ಟಿದ್ದಿಲ್ವಾ?
ಕಟಿಂಗ್ ಮಾಡಿಸ್ಕೊಂಡಿದ್ದೆ ಅಷ್ಟೇ, ಅದು ಇಲ್ಲ.
ರಾಖಿ ಹಬ್ಬ ನಿನ್ನೆ ಇವತ್ತು ಇನ್ನೊಂದು ಸುಮಾರು ಇಸ್ಕೊಂಡು ಕಟ್ತಾರೆ ರಾಖಿ ಹಬ್ಬ. ಅದ್ಯಾರೇ ಉಳ್ಕಿರ್ತೀನಿ ಆ ಕಡೆಯಿಂದಲೇ ಯಾರ ಫಸ್ಟ್ ಆಗಿದ್ದ ಅಪ್ಪಗರೆಲ್ಲ ಕನ್ನಡಕ ಹಾಕೊಂಡ್ಬಿಟ್ರೆ ಪತ್ತೆ ಹಚ್ಚಕ್ಕಾಗ್ಲಿಲ್ಲ ನನಗೆ.
ಹಾಕೋಯ್ತು.
ಅವೆಲ್ಲ ಏನಕ್ಕೆ?
ಸ್ಟೇಟಸ್ ಹಾಕೊಂಡಿದ್ದ ಮಗ ನಿನ್ನೆ.
ದೃಷ್ಟಿ ಆಗಿರುತ್ತೆ ತಗೋ.
ಓ, ಭಾಳ ಆಯ್ತದೆ ಬಿಡವ ನನಗೆ ಸುಂದ್ರ.
ತೋರ್ಸದಂತ ಮಾಡಿದೆ ನಿನಗೆ, ಮರ್ತೇ ಹೋಯ್ತು ನನಗೆ. ಹಾಂ, ಕೀರ್ತಿ ಹಾಕೊಂಡಿದ್ಲ ಕಣಿಮ್ಮ, ಅದು ಯಾರು ಅಂತ ಗೊತ್ತೇ ಆಗ್ಲಿಲ್ಲ ನನಗೆ.
ಏ ಪ್ರಕಾಶ.
ಸೋದಾ.
ಪ್ರಕಾಶನ
ಬಂದೆ ಬಂದೆ.
ನನಗೆ ಪತ್ತೆ ಹಚ್ಚಕ್ಕಾಗ್ಲಿಲ್ಲ, ಅವ್ನು ಕನ್ನಡಕ ಹಚ್ಕ ಹಾಕೊಂಬಿಟ್ಟಿದ್ನಲ್ಲ.
ಅಭಿ, ಅಭಿ.
ಯಾರು ಅನ್ಕೊಂಡೆ.
ಅಲ್ಲ ಮರ್ಯಾ, ಯಾಕೆ ಇದು ಈಗ ಸಣ್ಣ ಕಿರಣ ಮಾತಾಡ್ಸಿಕ್ಕಿಲ್ವಾ?
ಯಾರ?
ಸಣ್ಣ ಕಿರಣ್ಣ
ಇಲ್ಲ.
ಯಾಕೆ? ಕಾಲ್ಗೆ ಪಾಲ್ಗೆ ಏನು ಬಿಡಕ್ ಹೋಗ್ಬೇಡ.
ಎಂತದಿಲ್ಲ ಇವಾಗ ಆಯ್ತು ತಗೋ, ಸುಮ್ಮನೆ ತಗೋ, ಆಯ್ತು.
ಅನ್ಕಾಲ್ ನೀನ್ ಏನು ಮಾಡ್ಬೇಡ, ಆಯ್ತು, ನಾನು ಹಾಕ್ತೀನಿ, ನೀನು ಸುಮ್ಮನೆ ಬಿಡು. ನೀನ್ ಏನು ಮಾಡ್ಬೇಡ, ನೀನ್ ಬಿಡು ನಿನ್ ಕೈಯ, ನಿನ್ ದಮ್ಮಯ್ಯ ಅಂತೀನಿ, ನೀನ್ ಅಲ್ಲೇ ಇರು, ಸಾಕು ಸುಮ್ಮನಿರು, ಸಾಕು ಸುಮ್ಮನಿರು.
ಸುಮ್ಮನೆ ಆಯ್ತು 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 ಆಯ್ತು. ಏ ಏನಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ನಿನ್ ಬೇಡ, ನೀನು ಸುಮ್ಮನೆ ಸಾಕು. ಬರ್ರಾ ಹಸಿ ಬರ್ತೀನಿ ಹೋಗು.
ಹ್ಞೂ ಸರಿ ಆಯ್ತು.
ಈ ಸಲ ಚಾಕ್ಲೇಟ್ ತರಕ್ಕಾಗಿಲ್ಲ. ಬದಿಗರ.
ಬಾ ಹೋಗ್ಬೇ.
ಏ ಇಲ್ಲ, ಕೆಲಸ.
ಚೆನ್ನಾಗಿ ಬರ್ತಿರ್ತಾನೆ.
ಏನ್ ಕೆಲಸಪ್ಪ?
ಹಂಗೆ.
ನೀವು ಮೂಲಿ ಕಡೆ ಎರಡನೇ ಎತ್ತಬೇಕು.
ಅರ್ಶಿನ ಪುಡಿ ಇಲ್ದಾನೆ ಎಲ್ಲ ನಾಮ ಕಲಿಸ್ತಾ ಕೂತಾನೆ.
ಚಾರು ಸೈಡ್ ಬಚಾರು.
ಇಲ್ಲ, ಕೆಂಪು ನೀರ್ ಮಾಡ್ಬೇಕು.
ನನ್ನ ಫೋನಲ್ಲಿ ಮಡಿಕೋ, ಎಲ್ಗೂ ಬಿಡ್ಬೇಡ.
ಏನಾಯ್ತು?
ಅವನು ಹೇಳ್ಕೊಬಂದಿರೋದು.
ನಂದು ಎಲ್ಲದೆ ಗೊತ್ತಾ?
ಆಟೋದಲ್ಲಿ ಕಟ್ ಮಾಡಿಕತ್ತದೆ.
ನಂದು ಇವ್ರ ಮನೇಲದೆ. ಅಮ್ಮ, ನಿಮ್ಮ ಮನೇಲಿ ಅದೇ.
ಅದೇ ಇನ್ನೂ ಅದಲ್ಲ.
ಅಕ್ಕ, ನಾನು ಜೋಪಾನವಾಗಿ ಎತ್ತಿಕೊಂಡಿದ್ದೀನಿ.
ಟಾಪು
ಬೇಡ, ನಂದು ವರ್ಷ ವರ್ಷಕ್ಕೆ ಆಟೋದಲ್ಲಿ.
ಅಂತದಲ್ಲಿ ಇನ್ನೂ ಅದೇ ಅಲ್ಲಿ.
ನಂದು ಎಲ್ಲೋ ಅದೇ ಇವ್ರ ಮನೇಲದೆ.
ಹೆಂಗಿತ್ತು ಹಂಗೆ ಅದೇ, ಹೊಸದಂಗೆ.
ನನ್ನ ಹತ್ರ ಐತೆ, ನೀವು ಕಟ್ಟಿರೋ ರಾಖಿ ನನ್ನ ಹತ್ರ ಐತೆ.
ಇವ್ರ ಮನೇಲದೆ.
ಹಂಗೆ ಮಡಿಕೊಳ್ಳಿ.
ನಿಮ್ಮ ಮನೇಲಿ ಅದಕ್ಕೆ ಹಂಗೆಯಾ?
ಚಾರು ಸೈಡ್ ಬಚಾರು.
ಸೋಕೇಸಲ್ಲಿ ಅದಲ್ಲ ಗೊತ್ತಾ ಫೋಟೋದು? ಅಲ್ಲೇ ಅದೇ ಸೋಕೇಸಲ್ಲಿ.
ಹಳೆ ಬಟ್ಟೆನೇ ಚೆನ್ನಾಗಿ ಕಾಣ್ಬೇಕಾರೆ ಫೋಟೋಗಳು.
ಹಂಗೆ.
ಸ್ವಾನೆ ಹರಿತಾನೆ. ಸ್ವಾನೆ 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 ಹರಿತಾನೆ, ಸ್ವಾನೆ ಸ್ವಾನೆ.
ಅಷ್ಟೇನಕ್ಕ?
ಇದು ಮಾಡಿದ್ರ
ಈಗಿನ ಫೋಟೋ ತಗೊಳ್ಳೋದು.
ಬರ್ತಾಳೆ ಸುಮ್ಕಿರವ.
ಈಗಿನ ಈಗಿನ ಫೋಟೋ
ಕೂತೀರ ಅಲ್ಲೇ
ಹಾಕಂತೀನಿ.
ತಗೊಳ್ಳೋದು
ಹಾ, ಇನ್ನು ಸುಮಾರು ಯಾಕಣ.
ಸುಮಾರು.
ಅವನು ಊಟ ಮಾಡ್ತಾ ಇದ್ದ ಅಲ್ಲೇ ಮನೆ ಎತ್ತೆ.
ಇರು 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 ಇರು. ಅವನ್ ಜಗನ ಮಾಡ್ಕೊಂಡ.
ಎಲ್ಲ ಜಾಗ.
ಹೋದ ಬಂದ.
ಹೋದಾಲೆ.
ಅಯ್ಯೋ, ನನ್ನ ಕಾಲೇ ಧೂಳ ಇವೆ.
ಏನಾಗಿಲ್ಲ, ಇಟ್ಕೊ.
ಧೂಳತ್ರ ಎಲ್ಲಿರ್ತಾರ?
ಫೋಟೋ ತೆಗಿಸ್ಕೊಳ್ಳೋಣ. ಇವಾಗ ಕೆಲ್ಸಕ್ಕೆ ಪುನಃ ಹೋಯ್ತಾರೆ ರಾಖಿ ಕಟ್ಟಿಸ್ಕೊಳಕ್ಕೆ ಅಂತ ಬಂದ್ಬಿಟ್ಟು.
ಹಾ, ತಿರ್ಗೋಬೇಕ್ಲೀಗ. ಏನು ಬರೋದಲ್ವಾ?
ಹಾಂ, ಹ್ಞೂ.
ಇವನು ಉಳಿಸ್ಕೊಂಡೆ.
ಹಾಂ ಸರಿ ಆಯ್ತು. ತೋ ವಿಡಿಯೋ ಮಾಡೋಕ್ಕೆ ಅವನ್ ವೆಂಕಟೇಶನ್ ತೋರಿಸ್ದೆ. ಹ್ಞೂ, ಅವನು ಇಟ್ಕೊಂಡವನೆ.
ಅದಕ್ಕೆ ಹತ್ತುತ್ತಾನೆ ಅವರು.
ಹ್ಞೂ, ಆಗ್ತೈತು. ಹೊರಡ್ತೀನಿ. ಅದಕ್ಕೆ ಈಗ ಅವಳು ಕೀ ಕೇಳ್ತಾಳೆ. ನಿಮ್ಮ ಅಪ್ಪನ ಹತ್ರ, ನಿಮ್ಮ ಅಪ್ಪನ ಕೊಟ್ಟೆ ಕೇಳೋಗಿ, ನಿಮ್ಮ ಅಪ್ಪನ ಕೇಳೋಗೆ, ನಿಮ್ಮ ಅಪ್ಪನ ಹತ್ರ ಐತೆ ಕೇಳೋಗು.
ಬಾಕ್ಸ್ ಮುಸ್ಕಿಲ್ಲ. ಬಟ್ಟೆ ತಗೋಬತ್ತೀವಿ ಹಿಡ್ಕೊಳಕ್ಕೆ ಇದು ತಟ್ಟೆ ಬಟ್ಟೆ ಕೊಡು ಸುಡ್ತದ.
ಊರಿಗೆ ಹೋಯ್ತಾ ಇದ್ದೀನಿ,
ಎಲ್ಗೋಯ್ತೆ?
ಊರಿಗೆ ಹೋಯ್ತಾ ಇದ್ದೀನಿ. ಇಲ್ಲಿ ಒಬ್ರು ಮನೆ ಸಾಂಬಾರು,
ನಾಳೆಗೆ ಬಟ್ಟೆ ಅವ್ರಿಗೆ ಬಟ್ಟೆ
ಇಲ್ಲಿ ಯೂನಿಫಾರ್ಮ್ ತಗೋತೀನಿ.
ನಾಳೆ
ಅದು ಅದು ಕಡಲೆಕಾಳು ಸಾಂಬಾರು.
ರೈಸು ವೈಟ್ ರೈಸು.
ಇಲ್ಲಿ ನಮ್ಮ ಮಮ್ಮಿ ನಾಳೆ ತಿಂಡಿಗೆ ನನ್ನ ಮಗಳು ಕಷ್ಟಪಡ್ತಾಳೆ ಅಂದ್ಬಿಟ್ಟು ಪಲ್ಯ ಮಾಡಿಕೊಟ್ಟೈತೆ, ಚಪಾತಿ ಮಾಡ್ಕೊಂತ. ಬೆಳಿಗ್ಗೆ ಚಪಾತಿ ಹಾಕೋದಷ್ಟೇ ಕೆಲಸ, ಅದಕ್ಕೆ ರೈಸ್ ಮಾಡೋದಷ್ಟೇ ಕೆಲಸ ನನಗೆ. ಮಣಿಕಂಠವ್ರು ಖುಷಿ ಆಗೋದ್ರು.
ಇಲ್ಲೇ
ಇಬ್ರು ಮನೆದು ಒಂದೊಂದು ಎತ್ಕೊಂಡು ಹೋಯ್ತಾ ಇದ್ದೀನಿ ಇವಾಗ. ಮಮ್ಮಿ ಇದು ಲೂಸ್ ಆಗೈತೆ, ಇದಕ್ಕೆ ಬೇಕು ಮೇನ್ ಕವರು ಸಾಂಬಾರ್ಗೆ. ಕಡಲೆಕಾಳು ಸಾಂಬಾರು ನಿಮ್ಗೆ ಇಷ್ಟ ತಾನೇ? ಅದಕ್ಕೆ ನಿಮಗೋಸ್ಕರ ಅನ್ನ ಮಾಡ್ಕೊಡ್ತೀನಿ ನಾಳೆ ಸಂಜೆ ತನಕನೂ. ಇದನ್ನೇ ನೇರ ಮಾಡ್ತಾಳೆ ಅಂತ.
ಅಕ್ಕಿ ಹಾಕ ಊಟ ಮಾಡ್ಕೊಳ್ಳಿ ಮನೆ ಕಡೆ
ಹ್ಞೂ, ಇದನ್ನೇ ನೇರ ಮಾಡ್ತಾಳೆ.
ನೋಡಿಲಿ ಇವರಿಲ್ಲ ಅವ್ನು ನೋಡಿ.
ಕರ್ಣ
ನಮ್ಮ ಕರ್ಣ ಬಾಸ್ ಬರಲ್ವಂತೆ, ಇಲ್ಲೇ ಇರ್ತಾರಂತೆ.
ಬರೀಕಿಲ್ಲ,
ಮಗ್ನೆ ಬರ್ತೀರಾ ಇರ್ತೀರಾ?
ಇರ್ತೀವಿ.
ಇಲ್ಲೇ ಇರ್ತೀರಾ? ಬಿರಿಯಾನಿ ಹೇಗಿದೆ? ಸೂಪರಾ? ಹ್ಞೂ.
ನೀರ್ ಕೊಡ್ತೀರಾ?
ಹಾಂ, ನೀರು ಕೊಡಬೇಕಾ?
ನೀರು.
ಓಕೆ ಕೊಡ್ತೀನಿ. ಓಕೆ ಬಾಯ್ ಪಪಿ ಕುರಿ.
ಬರೀಕಿಲ್ಲ.
ಮುತ್ತಜ್ಜಿಸ್ ಅಜ್ಜೀಸ್ ಅಜ್ಜೀಸ್.
ಈ ಕಡೆ ಈ ಕಡೆ ನೋಡಿ
ಕರ್ಣ ತಗೋ ನೀರು.
ಸೈಡ್ಗೆ ಹೋಗೋದು, ಮುಂದೆ ಕಡ್ಕೊಂಡ್ರೆ
ಪಾಪು ನೀರು ಕುಡ್ಬಿಟ್ಟು ಕೆಳಗಡೆ ಮಡಿಕೋ.
ಚಲ್ಗೋಗ್ಬಿಡ್ತೀವಿ. ಆ ಬಿಲ್ಡಿಂಗ್ ಮಾಡ್ಕೊಂಡ.
ಇಡು ಕೆಳಗಡೆ. ಬಾಯ್ ಪಾಪ. ಕರ್ಣ ಬಾಯ್.
ಬಾಯ್ ಕಣ, ಹೋಯ್ತವೆ ಇಲ್ಲಿ.
ಸೀರಿಯಸ್ ಆಗಿ ಹೋಯ್ತಿದೀವಿ, ಬಾಯ್ ಕಣೋ, ಬಾಯ್.
ಯಾರು ಮಾಡಿಕತ್ತಾರ ಹೋಗು ನೀನು. ನೋಡಿ ಅವಳಂಗಾಡ್ವೆ ರಂಗಿ ಹಂಗೆ
ಇವ್ರನ್ನ ಮಿನಿ ವ್ಲಾಗ್ ಹಾಕಿದ್ರೆ ಒಳ್ಳೆ ಲೈಕ್ ಬರ್ತದಲ್ವಾ?
ಇಬ್ಬರದೇ ಮಾಡಬೇಕು, ಇಬ್ಬರದೇ ಮಾಡಬೇಕು.
ಸುಮ್ಮನೆ ಅಲ್ಲ ಅವ್ರು ಕಾಂಡ್ರ ಅಂತ.
ಪಕ್ಕ ಒಳ್ಳೆ ಲೈಕ್ಸ್ ಅಲ್ವಾ? ಮಿನಿ ವ್ಲಾಗ್ ಹಾಕಿದ್ರೆ.
ಪಲ್ಯ ಇತ್ತಲ್ಲ, ಅದಕ್ಕೆ ಹಾಕಿನ ಮಾತ್ರ ಚಪಾತಿ ಮಾಡ್ಕೋತಾರೆ
ರೇಗಿಸ್ತಾರೆ, ನಾಳೆ ತನಕ ಅಡ್ಗೆ ಮಾಡಬಾರ್ದಂತ ಇಲ್ಲೇ ನೇರ ಮಾಡಕ್ಕೆಲ್ಲ ನೆತ್ಕೊತೀವಿ.
ನಾನು ಪಲ್ಯ ಹಾಕಿನಿ, ಚಪಾತಿ ಮಾಡ್ಕೊ ಅಂತ. ಅದಕ್ಕೆ ನೀವು ಸಾರು ಕೊಟ್ಟಿದ್ರಲ್ಲ, ಊಟ ಮಾಡ್ತೀನಿ ಅದಕ್ಕೆ.
ಬಾಯ್.
ಅದು
ಬಾಯ್ ಸರ್.
ಚೆಲ್ಬೇಡ ಎಲ್ಲ.
ಇದ್ ಮುಂದೆ ಇಟ್ಕೊಂತಾರೆ.
ಆ ಕಡೆ ಮುಂದೆ ಇಟ್ಕೋ, ಬೇಯ್ತ ಫೋನ್.
Bye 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 bye.
ಆಯ್ತದೆ ಅದು ಒಲೆ ಅಂತದೆ.
ಹ್ಞೂ, ನೆಂಕ ಹೋಯ್ತಾರೆ. ಹ್ಞೂ, ನೆಂಕ ಹೋಯ್ತೀವಿ ನಾವು. ಏನಾಗಲ್ಲ, ನಿಂತೈತದೆ ಕತೆ ಬಿಡಿ. ಏ ಬೇಡ, ಇಲ್ಲ, ಕಡಿಮೆ ಆಯ್ತದೆ ಕಣಂದ್ ಬಿಡಿ. ಬಾಯ್. ಏ ಕೊಟ್ಟು ಕಳಿಸ್ತೀವಿ ಬಿಡು. ಬಾಯ್.
ಅವಳು ಸ್ಕೂಲಿಗೆ ಬಂದಳೆ ಅಂತ ಕರ್ಕೊಂಡು.
ಹ್ಞೂ, ಬಾಯ್ತು, ಬಾಯ್. ಹಾಂ, ಬರ್ತೀನಿ ದೊಡಮ್ಮ, ಬಾಯ್ ಬಾಯ್.
ಮೈಕ್ ಚಾರ್ಜ್.
ಹಾಂ, ಸರಿ. ಮಳೆಲ್ಲ ಹೊರಟಿದೀವಿ, ಮಳೆ ಹನಿ ಬೀಳ್ತಾ ಇದೆ. ನಾನು ಎಂಜಾಯ್ ಮಾಡ್ತಿದ್ದೀನಿ. ಮುಂದೆ ಗಾಡಿ ಓಡಿಸೋರು ಗೊತ್ತಾಗುತ್ತೆ ಎಂಜಾಯ್ಮೆಂಟ್ ಅಂತ. ಬಟ್ ನನಗೆ ಇಷ್ಟ ಮಳೆ ಅಂದ್ರೆ. ಮಳೆ ತುಂಬಾ. ಎಸ್, ಫೈನಲಿ ಮನೆಗೆ ಬಂದೆ. ಇವತ್ತು ಡೇ ಅಂತ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ರಕ್ಷಾಬಂಧನ ಆ್ಯಕ್ಚುಲಿ ನಿನ್ನೆ ಇತ್ತು, ನಾನು ನಿನ್ನೆ ಹೋಗೋಕ್ಕಾಗಲಿಲ್ಲ. ಇವತ್ತು ಹೋಗಿ ನಮ್ಮ ನಾಲ್ಕು ಜನ, ಮೂರು ಜನ ಅಣ್ಣರಿಗೆ, ಒಬ್ಬ ತಮ್ಮನಿಗೆ ರಾಖಿ ಕಟ್ಬಿಟ್ಟು ಬಂದೆ. I am so happy today. ಇವತ್ತು ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ನನ್ನ ಗಂಡ ಹಾಡು ಹೇಳ್ತಾರೆ. ಏನ್ಡಾ, ಏನವ್ವ? ಹಾಡು ಹೇಳ್ತಾ ಇದ್ರು, ಈಗ ಹಾಡು ನಿಲ್ಲಿಸ್ಬಿಟ್ರು. ಎಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.